ನಿಜವಾದಂತಹ ನೈತಿಕ ಪೊಲೀಸ್ಗಿರಿ ಕಾಂಗ್ರೆಸ್ ಸರ್ಕಾರ ಬಂದಾಗ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ತತ್ಕ್ಷಣ ಅವರು ತೆಗೆದುಕೊಂಡಿರೋ ನಿರ್ಧಾರ, ನೈತಿಕ ಪೊಲೀಸ್ಗಿರಿ ತಡೆಯೋದಕ್ಕೆ ನಾವು ಕಾನೂನು ತಗೊಂಡ್ಬರ್ತೀವಿ ಅಂತ. ಯಾರ್ದೋ ಮೇಲೆ ರಕ್ಷಣೆಗೋಸ್ಕರ ಹೋದಾಗ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕಿರೋದು ಅಥವಾ ನೈತಿಕ ಪೊಲೀಸ್ಗಿರಿ ಅಂತಂದ್ರೆ ಇದು ಎಲ್ರಿಗೂ ಅಪ್ಲೈ ಆಗತ್ತ ಅಂತ ನಾವು ಕೇಳ್ತಾ ಇದ್ದೀವಿ. ಮುಸ್ಲಿಂ ಹುಡುಗಿ ಹಿಂದೂ ಹುಡುಗ ಇದ್ದಾಗ ಮುಸ್ಲಿಂ ಗೂಂಡಾಗಳ ಪಡೆ ಅವ್ರ ಮೇಲೆ ಅಟ್ಯಾಕ್ ಮಾಡಿದೆ. ನೀವು ನೋಡಿದಿರಿ, ರಾಡ್ ತಗೊಂಡು ಹೊಡೆದಿದ್ದಾರೆ, ಇಡೀ ಮೈಯನ್ನ ಗಾಯಗೊಳಿಸಿದ್ದಾರೆ. ಅವರು ಬದುಕಿದ್ದೇ ಹೆಚ್ಚು. ಮತ್ತು ಆ ತಂಡದಲ್ಲಿ ಗೂಂಡಾಗಳ ಟೀಮ್ನಲ್ಲಿ ಹದಿನೈದಕ್ಕೂ ಹೆಚ್ಚು ಜನ ಇದ್ರು. ಅದರಲ್ಲಿ ಇಬ್ಬರು ಮೂರು ಜನ ಮಹಿಳೆಯರು ಕೂಡ ಇದ್ರು ಅಂತ. ಆ ಹುಡುಗಿಗೆ ರೂಮ್ ಒಳಗೆ ಕೂಡ ಹಾಕಿ ಬೂಟುಗಾಲಿಂದ ಒದ್ದಿದ್ದಾರೆ ಮಹಿಳಾ ಗುಂಡಾಗಳು.
ಅದಕ್ಕೆ ಅಂತ ಶೆಡ್ ಕೂಡ ನಿರ್ಮಾಣ ಮಾಡ್ತಾರೆ.
ಅದಕ್ಕೋಸ್ಕರನೇ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಆ ಹುಡುಗ ಅವ್ರು ಐಡೆಂಟಿಫೈ ಮಾಡಿದ್ದು, ಹುಡುಗ ಹಣೆ ಮೇಲೆ ತಿಲಕ ಇಟ್ಕೊಂಡಿದ್ದಾನೆ, ಅವನ ಜೊತೆ ಮುಸ್ಕಾನ್ ಅನ್ನುವಂತ ಹುಡುಗಿ ಇದ್ದಾಳೆ ಅನ್ನುವ ಕಾರಣಕ್ಕೆ. ಹಾಗಾದ್ರೆ ನೀವು ಹೇಳುವಂತ ಸೆಕ್ಯುಲರಿಸಂ, ನೀವು ಹೇಳಿದಂತಹ ಸಂವಿಧಾನದ ರಕ್ಷಣೆ, ಹಾಗಿದ್ರೆ ಎಲ್ರಿಗೂ ಬದುಕು ಹಕ್ಕಿಲ್ವಾ? ಅವರಿಬ್ರು ಮೇಜರ್ಸ್ ಅವರಿಬ್ರು. ಮತ್ತು ಅದಕ್ಕಿಂತ ಹೆಚ್ಚಾಗಿ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಕೇಸ್ ಇದು. ಯಾವುದೋ ಕಾರಣಕ್ಕೆ ಆ ಕುಟುಂಬದಲ್ಲಿ ಅರ್ಧ ಜನ ಕನ್ವರ್ಟ್ ಆಗಿದ್ದಾರೆ, ಮುಸ್ಲಿಂ ಆಗಿದ್ದಾರೆ, ಇನ್ನು ಅರ್ಧ ಜನ ಆಗಿಲ್ಲ. ಈ ಹುಡುಗನ ಕಡೆಯವರು ಹಿಂದೂಗಳಾಗಿದ್ದಾರೆ.
ಆ ಹುಡುಗಿ ತಾಯಿ ಹುಡುಗಿ ತಾಯಿ ಲಮಾಣಿ ರೀ ಸರ್.
ಆ ಹುಡ್ ಅದು ಅದಕ್ಕೆ ಬರ್ತೀನಿ ನಾನು. ಅಕ್ ಅಣ್ಣ ತಂಗಿಯವರು ಅದನ್ನು ಕೂಡ ನೋಡ್ಲಾರದೆ ಇವತ್ತು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವೇನಾದ್ರೂ ತಾಲಿಬಾನ್ ಆಡಳಿತದಲ್ಲಿದ್ದೀವಾ ಅಂತ, ಅಫ್ಘಾನಿಸ್ತಾನದಲ್ಲಿದ್ದೀವಾ ನಾವು?
ಚಿಕ್ಕ
ಎಲ್ಲಿದ್ದೀವಿ? ಭಾರತದಲ್ಲಿದ್ದೀವೋ, ಅಫ್ಘ ಅಫ್ಘಾನಿಸ್ತಾನದಲ್ಲಿದ್ದೀವೋ, ಪಾಕಿಸ್ತಾನದಲ್ಲಿದ್ದೀವಾ? ಹಾಗಾದ್ರೆ ಇವರಿಗೆ ನೈತಿಕ ಪೊಲೀಸ್ಗಿರಿಯ ಕಾನೂನು ಅಪ್ಲೈ ಆಗಲ್ವಾ? ಹಿಂದೂ ಹುಡುಗಿ ಮುಸ್ಲಿಂ ಹುಡುಗ ಇದ್ದಂತಹ ಸಂದರ್ಭದಲ್ಲಿ ಯಾರೋ ಹಿಂದೂ ಕಾರ್ಯಕರ್ತರು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂತ ಒಂದೇ ಒಂದು ಉದಾಹರಣೆಯನ್ನು ನೀವು ಕೊಡೋಕ್ ಸಾಧ್ಯ ಇಲ್ಲ. ನೀವು ಇವತ್ತು ನೋಡಿದ್ರಿ, ನೀವು ಕೂಡ ವಿಡಿಯೋ ಮಾಡ್ಕೊಂಡಿದ್ರಿ, ರಾಡಿಂದ ಅವನ ಬೆನ್ನಿಗೆ ಪೂರ್ತಿ ಅವನ ಬೆನ್ನನ್ನ ಗಾಯಗೊಳಿಸಿದ್ದಾರೆ, ಇಡೀ ದೇಹವನ್ನ ಇರಿದಿದ್ದಾರೆ. ಅವನಿಗೆ ರಕ್ತಸ್ರಾವ ಆಗಿ ಬದುಕಿರೋದೇ ಹೆಚ್ಚು ಅವರು. ಇದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಇನ್ನೊಂದು ಆಯಾಮ ಇದೆ,
ಪ್ರೆಸ್ ಸ್ಪೀಚ್ ಹೊಡೆದಾರ ಸರ್ ಪರ್ವತ
ಇನ್ನೊಂದು ಆಯಾಮ ಇದೆ, ಗಮನಿಸಬೇಕು. ಅವರು ದಲಿತ ಸಮುದಾಯಕ್ಕೆ, ಲಮಾಣಿ ಸಮುದಾಯಕ್ಕೆ ಸೇರಿದಂಥವ್ರು, ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಹಾಗಾದ್ರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಕ್ರಮ ವಹಿಸ್ತಾ ಇಲ್ಲ?
ಏನು ಕ್ರಮ ತಗೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಅರೆಸ್ಟ್ ಮಾಡಿದವ್ರ ಮೇಲೆ ಯಾವ ಕೇಸ್ ಹಾಕಿದ್ದಾರೆ ಅದನ್ನು ಕೂಡ ರಿವೀಲ್ ಮಾಡ್ಬೇಕಲ್ಲ. ಈಗ ಅಟ್ರಾಸಿಟಿ ಕೇಸನ್ನ ಬುಕ್ ಮಾಡಿ ಇವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಆ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ಅಂದ್ರೆ ಒಬ್ಬ ಮುಸ್ಲಿಂ ಹುಡುಗಿ ಒಬ್ಬ ಹಿಂದೂ ಹುಡುಗ ಜೊತೆಗಿದ್ರೆ ಅವರಿಗೆ ಸಾಯೋ ಹಾಗೆ ಹೊಡೆಯುವಂತ ಒಂದು ವ್ಯವಸ್ಥೆ ಇದೆ. ಶೆಡ್ ಮಾಡ್ಕೊಂಡಿದ್ದಾರೆ, ಒಂದು ತಂಡ ಇದೆ, ಆ ತಂಡದಲ್ಲಿ ಮಹಿಳೆಯರಿದ್ದಾರೆ, ಹುಡುಗರಿದ್ದಾರೆ, ಗೂಂಡಾಗಳಿದ್ದಾರೆ. ಅಂದ್ರೆ ವ್ಯವಸ್ಥಿತವಾದಂತಹ ಜಾಲ ಇದೆ ಅಂತ.
ಮೂರು ಜನ ಅಪ್ರಾಪ್ತರು ಇದ್ದಾರೆ, ಮೂರು ಜನ ಇದು ಪ್ರೇರಣೆ ಆಗ್ತಿದೆ.
ಹಾಗಾದ್ರೆ ಹಾ ಹಾಗಾದ್ರೆ ಇದನ್ನ ತಡೆಯೋದಕ್ಕೆ ನಿಮ್ಮ ನೈತಿಕ ಪೊಲೀಸ್ಗಿರಿ ತಡೆಯುವಂತಹ ಕಾಯ್ದೆ ಇವರಿಗೆ ಅಪ್ಲೈ ಆಗಲ್ವಾ? ಹಿಂದೂ ಹುಡುಗರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಮಾತ್ರ ಇರುವಂತದ್ದ ಅಂತ ನಾವು ಕೇಳೋದು. ನಿಮ್ಮ ಸೆಕ್ಯುಲರಿಸಂ, ನಿಮ್ಮ ಸಂವಿಧಾನದ ರಕ್ಷಣೆ, ನಿಮ್ಮ ಬದುಕುವ ಬದುಕುವ ಹಕ್ಕಿನ ರಕ್ಷಣೆ ಎಲ್ಲಿ ಹೋಯ್ತಾಗಿದ್ರೆ?
ಸರ್, ಪದೇ ಪದೇ ಪೊಲೀಸ್ ವೈಫಲ್ಯ ಆಗ್ತಾ ಇದೆ. ಸ್ಥಳೀಯ ಬಿಜೆಪಿ ನಾಯಕರು ಯಾರು ಧ್ವನಿ ಎತ್ತಾ ಇಲ್ಲ.
ಧ್ವನಿ ನಾನು ನಾನು ಹೇಳ್ತಾ ಇದ್ದೀನಿ.
ಸ್ಥಳೀಯ ಮಟ್ಟದ ನಾಯಕರು ಈ ವಿಚಾರವಾಗಿ ಧ್ವನಿ ಎತ್ತಿದಾಗ.
ಇವ ನೋಡಿ, ಇವತ್ತು ಗೊತ್ತಾದ ತಕ್ಷಣ ನಮ್ಮ ಹಿರಿಯ ನಾಯಕರಾಗಿರುವಂತಹ ಈಶ್ವರಪ್ಪ ಅವರು ಆಸ್ಪತ್ರೆಗೆ ತತ್ಕ್ಷಣ, ಅವರು ಬೆಳಗ್ಗೆ ಎದ್ದು ತಕ್ಷಣ ಬಂದು ನೋಡಿದ್ದಾರೆ. ನಮ್ಮ ಎಲ್ಲಾ ನಾಯಕರು, ನಾನು ಧನ್ಯವಾದ ಹೇಳ್ತೀನಿ ಮಾಧ್ಯಮದವರಿಗೆ, ಈ ಘಟನೆಯನ್ನ ನೀವು ಹೊರ ಜಗತ್ತಿಗೆ ತಿಳಿಸಬೇಕು, ಅದಕ್ಕೋಸ್ಕರ ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ. ಈಶ್ವರಪ್ಪ ಅವರು ಭೇಟಿ ಮಾಡಿದ್ದಾರೆ, ಈಗ ನಾನು ಭೇಟಿ ಮಾಡಿದ್ದೀನಿ. ಈಶ್ವರಪ್ಪ ಅವರು ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ನಾವು ಈ ಹುಡುಗ ಮತ್ತು ಹುಡುಗಿ ಅವರಿಬ್ಬರಿಗೂ, ಅವರು ಮುಸ್ಲಿಂ ಅಥವಾ ಹಿಂದೂ ಅಂತ ನಾವು ನೋಡ್ತಾ ಇಲ್ಲ, ಅವರಿಗೆ ಬೇಕಾಗುವಂತಹ ಕಾನೂನು ನೆರವು, ಅವರಿಗೆ ಬೇಕಾದಂತಹ ಆರ್ಥಿಕ ನೆರವು, ಇದನ್ನ ನಮ್ಮ ಬೆಳಗಾವಿ ತಂಡದಿಂದ ಅವ್ರನ್ನ ನಾವು ಸಂಪೂರ್ಣವಾಗಿ ಅವರಿಗೆ ನಾವು ರಕ್ಷಣೆಯನ್ನು ಕೊಡ್ತೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.